ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೋನಳ್ಳಿ. ರಾಜ್ಯಪಾಲರು ಸಂಬಂಧಪಟ್ಟಂತೆ ಏನಿದೆ, ನಿನ್ನೆ ಸದನದಲ್ಲಿ ಮಾಡಿದಂಥ ಪ್ರಕರಣ ಅಥವಾ ಭಾಷಣವನ್ನು ಓದದೆ ಹೋಗಿರುವಂಥದ್ದು ಏನಿದೆ ಅಲ್ವಾ, ಈ ವಿಚಾರ ಸಂಬಂಧಪಟ್ಟಂತೆ ಕಾಂಗ್ರೆಸ್ನಲ್ಲಿ ಕೂಡ ಹೊಸ ಹೊಸ ಚರ್ಚೆಗಳು ಶುರುವಾಗ್ತಾ ಇರುವಂಥದ್ದು. ಈ ಸಂಬಂಧಪಟ್ಟಂತೆ ಮಾತಾಡೋಕ್ಕೆ ಕಾಂಗ್ರೆಸ್ನ ಹಿರಿಯ ಸದಸ್ಯರಾದಂಥ ಅಜಯ್ ಸಿಂಗ್ ಅವರಿದ್ದಾರೆ, ವಿಧಾನಸಭೆ ವಿಧಾನಸಭೆ ಶಾಸಕರಾಗಿರುವಂಥದ್ದು. ಸರ್, ಈಗ ರಾಜ್ಯಪಾಲರ ನಿರ್ಧಾರ ನಡೆ ಏನಿದೆಯಲ್ಲ, ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು, ಪ್ರತಿಪಕ್ಷಗಳು ಕೂಡ ಆರೋಪ ಮಾಡ್ತದ್ದು, ನಿಮ್ಮದು ಕೂಡ ಆರೋಪ ಇರುವಂಥದ್ದು, ರಾಜ್ಯಪಾಲರು ಸದನಕ್ಕೆ ಗೌರವ ತೋರಿದ್ದಾರೆ ಅಂತ. ಏನು ಈ ವಿಚಾರ ಸಂಬಂಧಪಟ್ಟಂತೆ?
ರಾಜ್ಯಪಾಲರು ಸುಪ್ರೀಂ ಇದ್ದಾರೆ, his excellency governor ಅವರು, ಘನವ್ಯಕ್ತ ರಾಜ್ಯಪಾಲರು. ಅವ್ರ ಡ್ಯೂಟಿ ಏನಿದೆ ಅಂದರೆ ಅವರು ಸೆಂಟ್ರಲ್ ಗೌರ್ಮೆಂಟಿಂದ ಅಪಾಯಿಂಟ್ ಆಗಿದ್ದಾರೆ, ಒಪ್ಕೊಳ್ಳೋಣ. ಆದರೆ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಅವ್ರು ಕೆಲಸ ಮಾಡ್ತಕ್ಕಂಥ ತಪ್ಪದು. ಇವತ್ತು ಕೌನ್ಸಿಲ್ ಆಫ್ ಮಿನಿಸ್ಟರ್ಸು ಏನು ಡಿಸೈಡ್ ಮಾಡಿರ್ತಾರೆ ಆ ಒಂದು ರೀತಿಯಿಂದ ಅವರು ಓದಬೇಕಾಗ್ತದೆ. ಯಾಕಂದರೆ ಸಂವಿಧಾನ ಪ್ರಕಾರ ಅವರು ಕೌನ್ಸಿಲ್ ಆಫ್ ಮಿನಿಸ್ಟರ್ಸು ಪ್ರತಿ ವರ್ಷ ಏನು ಡಿಸೈಡ್ ಮಾಡಿರ್ತಾರೆ ಅದನ್ನು ಓದಬೇಕು, ಅವ್ರ ಕರ್ತವ್ಯ ಇದೆ. ಆದರೆ ಅವರು ನಿನ್ನೆ ಅಧಿವೇಶನ ಬಂದು ಕೇವಲ ಒಂದು ಎರಡು ಮೂರು ನಿಮಿಷ ಎಲ್ಲರೂ ಸ್ವಾಗತವನ್ನು ಮಾಡಿ ನಮಸ್ಕಾರ ಮಾಡಿ ಹೋಗ್ಬಿಟ್ಟಿದ್ದಾರೆ. ಮತ್ತು ನಮ್ಮ ನಮ್ಮ ರಾಷ್ಟ್ರಗೀತೆ ಹಾಂ ಅದಕ್ಕೂ ಕೂಡ ನ್ಯಾಷನಲ್ ಆ್ಯಂಥಮ್ಗೆ ಕೂಡ ಅವರು ನಿಲ್ಲಕ್ಕೆ ರೆಡಿ ಇರಲಿಲ್ಲ, ಹಂಗೆ ಹೊರಟ್ಬಿಟ್ರು. ಇದು ಮಾಡ್ತಕ್ಕಂಥ ಒಂದು ಅನ್ ಅಸಂವಿಧಾನ, ಸಂವಿಧಾನ ವಿರುದ್ಧ ಮಾಡ್ತಕ್ಕಂಥ ಒಂದು ಒಂದು ಕೆಲಸ. ಅವರ ನಡೆ ಸರಿ ಇಲ್ಲ ಅಂತ ನಾವೆಲ್ಲ ಖಂಡಿಸಿದ್ದೀವಿ.
ಸರ್, ನಿನ್ನೆ ತಮಿಳುನಾಡು ಸಿ ಎಂ ಸ್ಟಾಲಿನ್ ಅವರು ಕೂಡ ಈ ವಿಚಾರ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳ ಪರವಾಗಿ, ಅಂದ್ರೆ ನಿಮ್ಮ ಸಿದ್ದರಾಮಯ್ಯ ಪರವಾಗಿ ಮಾತಾಡಿರುವಂಥದ್ದು. ಅವರು ಕೂಡ ಹಿಂದೆ ಈ ವಿಚಾರ ಪ್ರಸ್ತಾಪ ಆದಾಗ ಗವರ್ನರ್ ಅವರು ರಾಜ್ಯಪಾಲರ ಭಾಷಣವನ್ನ ಮಾಡುವಂತಹ ಬೇಕಾದು ಅದನ್ನ ಆ ಒಂದು ನಿಯಮನ ಕೂಡ ತೆಗೆದಾಕ್ಬೇಕು ಅನ್ನುವಂತಹ ಚರ್ಚೆ ಎಡ್ತಿರುವಂಥದ್ದು, ಪ್ರಸ್ತಾಪ ಮಾಡುವಂಥದ್ದು, ಇವೆಲ್ಲವೂ ಚರ್ಚೆ ಶುರುವಾಗುತ್ತೆ ನಿಮಗೆ ಸರ್?
ಏನಿದೆ ಸಂವಿಧಾನ ಸಂವಿಧಾನ ಪ್ರಕಾರ ಎಲ್ಲವನ್ನು ಸ ಅಧಿವೇಶನ ನಡಿಬೇಕಂದ್ರೆ ಏನಿದೆ, ಮೊದಲು first joint session addressed by the governor ಅಂತ ಇದೆ. ಅದು ಅದು ಇದ್ದರೆ ಮಾತ್ರ ಈ ಒಂದು ಜಾಯಿಂಟ್ ಸೆಷನ್ ನಡಿಬಹುದು, ಮತ್ತು ಮುಂದೆ ಬಜೆಟ್ ಸೆಷನ್ ನಡಿಬಹುದು, ಮತ್ತು ನಮ್ಮ ಫೈನಾನ್ಷಿಯಲ್ ಏನೇನು ಇದು ಮಾಡಬೇಕಂತ ಮಾಡಬೇಕಾಗಿದೆ. ಆದರೆ ಅವರು ಒಂದು ವೇಳೆ ತಿರಸ್ಕಾರ ಮಾಡಿದ್ರೆ ನಾವು ಮುಂದೆ ಏನೂ ವರ್ಸೋಕ್ಕಾಗಲ್ಲ. ಆದರೆ ಅವರು ಸುಮ್ಮನೆ ಸಾಂಕೇತಿಕವಾಗಿ ಬಂದು ಒಂದು ಕಾಟಾಚಾರಕ್ಕೆ ಬಂದು ಓದ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಇದು ಮಾಡೋದಿದು ತಪ್ಪು, ಇದು ಸರಿಯಲ್ಲ. ಯಾಕಂದರೆ ಅವರು ನಮ್ಮ ಕರ್ನಾಟಕ ರಾಜ್ಯದ ಏನು ಗವರ್ನರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ನಮ್ಮ ಕರ್ನಾಟಕ ರಾಜ್ಯದ ಹಿತದೃಷ್ಟಿಯನ್ನು ಕಾಪಾಡ್ತಕ್ಕಂಥ ಅವ್ರದ್ದೊಂದು ಜವಾಬ್ದಾರಿ.
ಓಕೆ,
ಅದು ವಿರುದ್ಧವಾಗಿ ಅವ್ರು ಕೆಲಸವನ್ನು ಮಾಡಿದ್ದಾರೆ.
ಅಂದ್ರೆ ಈ ರೀತಿ ಮಾಡೋ ಮುಖಾಂತರ ಗವರ್ನರ್ ಸ್ಪೀಚ್ ಬೇಕಾ ಬೇಡ ಅನ್ನುವಂಥ ಚರ್ಚೆಗಳು
ಚರ್ಚೆಗಳು ಪ್ರಾರಂಭ ಆಗಿದೆ. ಮತ್ತು ಮುಂದೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಗವರ್ನರ್ ಅವರ ಗವರ್ನರ್ ಅವರ ಒಂದು ರೈಟ್ಸ್ ಏನಿದೆ, ಅವರು ಒಂದು ಜಾಬ್ ಏನಿದೆ, ಅವರ ಒಂದು ಕೆಲಸ ಏನಿದೆ, ಮತ್ತು ಅವರು ಮಾತಾಡಲೇಬೇಕೇನಂತ ಅವಶ್ಯಕತೆ ಇದೆ ಅಂತ. ಯಾಕಂದರೆ ಇವತ್ತು ಇರ್ತಕ್ಕಂಥ ಯಾವಾಗಲೂ ಕೂಡ ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ಒಂದೇ ಸರ್ಕಾರ ಇರಲ್ಲ.
ಗವರ್ನರ್ ಅವರು ಕೂಡ ಕೇಂದ್ರ ಸರ್ಕಾರ ಪರವಾಗಿ ಯಾವಾಗಲೂ ಕೂಡ ಇರ್ತಾರೆ. ಇವತ್ತು ಬಿ ಜೆ ಪಿಯವರು ಅಧಿಕಾರದಲ್ಲಿ ಇರಬಹುದು, ನಾಳೆ ಮತ್ತೆ ನಾವು ಕೇಂದ್ರದಲ್ಲಿ ನಾವು ಅಧಿಕಾರಕ್ಕೆ ಬರ್ಬೋದು, ನಾವು ಇವತ್ತು ಇಲ್ಲಿ ಅಧಿಕಾರದಲ್ಲಿ ಇರ್ಬೋದು, ಇನ್ನೊಬ್ರು ಬರ್ಬೋದು. ಆದರೆ ಅದು ಒಂದು ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಆಗಿ ಆಗ್ಕೂಡ್ದು ಅಂತ ಮುಂದೆ ಚರ್ಚೆ ಆಗ್ತದೆ.
ಹಾಂ, ಎಕ್ಸಾಕ್ಟ್. ಹೌದು, ಅಂದ್ರೆ ಇದೇ ಈ ಕಾನ್ಫ್ಲಿಕ್ಟ್ ಶುರುವಾಗ್ತಾನೆ ಕಾರಣಕ್ಕೋಸ್ಕರ ರಾಜ್ಯಪಾಲರ ಭಾಷಣ ಬೇಕಾ ಬೇಡವ ಅನ್ನೋಂಥ ಚರ್ಚೆಗಳು ವಿನಾಕಾರಣ ಶುರುವಾಗುತ್ತಲ್ವಾ?
ಹಾಂ, ವಿನಾಕಾರಣಕ್ಕೆ ಡೆಫಿನೆಟ್ಲಿ ಶುರು ಆಗ್ತದೆ. ಎಲ್ಲ ನಿನ್ನೆ ಭಾಳಷ್ಟು ಜನ ತಜ್ಞರು ಕೂಡ ಮಾತಾಡಿದ್ದಾರೆ ಈ ವಿಷಯ ಬಗ್ಗೆ. ಮುಂದೆ ಬರ್ತಕ್ಕಂಥ ಚರ್ಚೆ ಪ್ರಾರಂಭ ಆಗ್ತದೆ.
ಓಕೆ ಸರ್, ಮತ್ತು ಈ ಈ ಎಲ್ಲ ಬೆಳವಣಿಗೆ ಆದ ನಂತರ ಕಾಂಗ್ರೆಸ್ನಲ್ಲಿ ಒಂದಷ್ಟು ಚರ್ಚೆ ಶುರುವಾಗಿರುವಂಥದ್ದು, ಗವರ್ನರ್ ಹಠಾವೋ ಅಭಿಯಾನ ಶುರು ಮಾಡಬೇಕು. ಯಾಕಂದರೆ ಇದು ನಿಮಗೆ ಒಂದಷ್ಟು ವಿಚಾರ ಬಿಲ್ಲುಗಳಿಗೆ ಸಂಬಂಧಪಟ್ಟಂತೆ ಪೆಂಡಿಂಗ್ ಇಟ್ಟಿರುವಂಥದ್ದು, ನಿನ್ನೆ ಭಾಷಣ ಇದಾಗಿರುವಂಥದ್ದು. ಸೊ ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಸರ್, ಕಾಂಗ್ರೆಸ್ಸಿನ ಶಾಸಕರಾಗಿ?
ಈಗ ನಾವು ಇವಾಗ ಗವರ್ನರ್ ಅವರು ಭಾಳಷ್ಟು ನಾವು ಕೊಟ್ಟಿರುವಂಥ ಒಂದು ಬಿಲ್ಲು ಕೂಡ ವಾಪಸ್ ಕಳಿಸ್ಬಿಟ್ಟಿದ್ದಾರೆ. ಹಿಂದೆ ಇರ್ತಕ್ಕಂಥ ಕೆಲವೊಂದು ಮೂರ್ನಾಲ್ಕು ತಿಂಗಳ ಹಿಂದೆ ಮಾನ್ಯ ಮುಖ್ಯಮಂತ್ರಿಯವರು ದ್ರೌಪದಿ ಮುರ್ಮು ಅವರ ಹತ್ರ, ಮಾನ್ಯ ರಾಷ್ಟ್ರಪತಿಯವರ ಹತ್ರ ಒಂದು ನಿಯೋಗವನ್ನು ಕರ್ಕೊಂಡು ಹೋಗಿ ಅಲ್ಲಿರ್ತಕ್ಕಂಥ ನಮ್ಮ ಬಿಲ್ಸ್ ಏನು ಪಾಸ್ ಮಾಡಿರಲಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಮೊನ್ನೆ ಆ ಒಂದು ಭಾಷೆ ಬಗ್ಗೆನೂ ಕೂಡ ಇರ್ತಕ್ಕಂಥ ಒಂದು ಬಿಲ್ಲನ್ನು ಕೂಡ ಅವರು ಪೆಂಡಿಂಗ್ ಪೆಂಡಿಂಗ್ ಇಟ್ಟಿದ್ದಾರೆ.
ಪೆಂಡಿಂಗ್ ಇಟ್ಟಿದ್ದು ದ್ವೇಷ ಭಾಷಣ.
ದ್ವೇಷ ಭಾಷಣ ಬಗ್ಗೆನೂ ಕೂಡ ಪೆಂಡಿಂಗ್ ಇಟ್ಟಿದ್ದಾರೆ. ಇದ್ರ ಬಗ್ಗೆ ಎಲ್ಲ ಒಂದು ಗವರ್ನರ್ ಹಠಾವಂತ ನಿನ್ನೆನೇ ಇದೆಲ್ಲ ಆಗಿದೆ. ನಮ್ದೆಲ್ಲ ಸಿ ಎಲ್ ಪಿ ಎಲ್ಲ ಚರ್ಚೆ ಆಗ್ತದೆ, ಮುಂದೆ ಏನು ಮಾಡಬೇಕು ಅಂತ ನಾವು ವಿಚಾರ ಕೆಲಸ ಮಾಡ್ತೀವಿ.
ಓಕೆ ಓಕೆ ಯಾಕಂದರೆ ಸಿ ಎಲ್ ಪಿ ಇರುವಂಥದ್ದು ಬಹುತೇಕ ಶಾಸಕರು ಕೂಡ ಗವರ್ನರ್ ಹಠಾವೋ ಅಭಿಯಾನ ಮಾಡಬೇಕು ಅಂತ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ.
ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದೀವಿ. ಯಾಕಂದರೆ ಗವರ್ನರ್ ಜವಾಬ್ದಾರಿ ನಮ್ಮ ರಾಜ್ಯದ ಹಿತದೃಷ್ಟಿಯನ್ನು ಕಾಪಾಡ್ತಕ್ಕಂಥ ಕೆಲಸ ಮಾಡಬೇಕು ಹೊರತು ಕೇಂದ್ರದ ಕೈಗೊಂಬೆಯಾಗಿ ಕೆಲಸ ಮಾಡಬಾರ್ದು.
ಇದು ಶಾಸಕರಾದಂಥ ಅಜಯ್ ಸಿಂಗ್ ಅವರ ಹೇಳಿಕೆ. ಅವರು ಗವರ್ನರ್ ಹಠಾವೋ ಅಭಿಯಾನ ಏನಿದೆ ಅದು ಕಾಂಗ್ರೆಸ್ ಪಕ್ಷದ ಶುರುವಾಗಿದೆ, ಈ ಬಗ್ಗೆ ಕಾಂಗ್ರೆಸ್ ಶಾಸನ ಪಕ್ಷದ ಸಭೆಯಲ್ಲೂ ಕೂಡ ನಾವು ಚರ್ಚೆ ಮಾಡ್ತೀವಿ ಅಂತ ಹೇಳೋ ಮೂಲಕ ಒಂದು ಹೊಸ ಚರ್ಚೆಯನ್ನ ಹುಟ್ಟಾಕಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.